Two vada.
ಯಾವ್ಯಾವ ಭಾಷೆ ಬರುತ್ತೆ ಕೇಳೋ.
Vada.
ಮೇರೆ ಪಪೋರ ತಮಿಳ್, ಹಿಂದಿ, ತೆಲುಗು, ಕನ್ನಡ.
ಕನ್ನಡ. ಹಾ.
ಆ ಹೇಗಿದ್ದೀರಿ?
ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ಇವತ್ತು ನಾನು ನಿಮ್ಗೆ ಹೇಳ್ಕೊಟ್ಟಿರೋ ಒಂದು ಅದ್ಭುತವಾದ ಘಟನೆ. ಆಸ್ಟ್ರೇಲಿಯಾದ ವ್ಯಕ್ತಿಯೊಬ್ಬರು ಕನ್ನಡ ಮಾತಾಡಿರೋ ಒಂದು ಘಟನೆ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ವೈರಲ್ ಆಗ್ತಿದೆ. ಆ ವಿಡಿಯೋ ನೋಡ್ಕೊಂಬರೋಣ ಬನ್ನಿ.
Two vada.
ಯಾವ್ಯಾವ ಭಾಷೆ ಬರುತ್ತೆ ಕೇಳೋ.
Vada.
ಮೇರೆ ಪಪೋರ ತಮಿಳ್, ಹಿಂದಿ, ತೆಲುಗು, ಕನ್ನಡ.
ಕನ್ನಡ. ಹಾ.
ಆ ಹೇಗಿದ್ದೀರಿ?
ಏಯ್, ಚೆನ್ನಾಗಿ.
ಚೆನ್ನಾಗಿದ್ದೀರಿ.
ಎಷ್ಟೋ ಜನ ಕನ್ನಡ ಬಂದ್ರೂ ಇಲ್ಲ ನನಗೆ ಕನ್ನಡ ಬರಲ್ಲ ಅಂತ ಹೇಳೋರ್ಗೆ ಇದು ಒಂದು ಪುಟಾಣಿ ಎಕ್ಸಾಂಪಲ್.
ಲಡ್ಡು ತಗೊಂಡ್ಯಾ?
ನಮ್ಮ ಭಾಷೆ ಕಲಿತು ನಮ್ಮ ಜೊತೆ ಮಾತಾಡ್ತಾರೆ ಅಂದ್ರೆ ಎಷ್ಟು ಖುಷಿ ವಿಷಯ ಅಲ್ವಾ?
ಕನ್ನಡದಲ್ಲಿ ಹೇಳು.
ಈ ವಿಡಿಯೋನ ಕೊನೆವರೆಗೂ ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ನಮ್ಮ ಹತ್ರ ಅಂತ.
ದೋಸೆ ಕಂಬ ಒಂದು, ಒಂದು ಚಾಯ್, ಒಂದು ಸಾಂಬಾರ.
ಒಂದು ಟೀ, ಒಂದು ಸಾಂಬಾರ್ ವಡ.
ನಂದು ಹೇಳ್ದ್ಯಾ? ನಂದು ಹೇಳ್ದೆ.
How much? Yeah, that's it.
ಏ, ಇಲ್ಲ ಇಲ್ಲ, ಇ- ಇದು ಕ- ಕಡ್ಲೆ ವಡೆ ಒಂದು ಆಡ್ ಮಾಡಿ.
ಕನ್ನಡ.
ಹಾ, ಕಡ್ಲೆ ವಡೆ ಆ, ಒಂದು.
ಒಂದಾ?
ಒಂದು ಒಂದು ನಿನಗೆ?
ದೋ.
ಎರಡು.
ಎರಡು.
ಎರಡು ಪಪೋರ, ಎರಡು ಪಪೋರ, ಒಂದು ಸಾಂಬಾರ, ಚಾಯ್, ದೋಸೆ ಕಂಬ, ಪನ್ನೀರ್ ದೋಸೆ, ಮೂರು ಪುರಿ ಸೆತ್ತು, ಒಂದು ಲಡ್ಡು, ಎರಡು ಮಸಾಲೆ ದೋಸೆ, ಒಂದು ಖಾರ ದೋಸೆ ಬಂಗು, ಎರಡು ಬೇರೆ ವಡ.
ಬಿಡ ಸಾಕು. ಹಾ, that's it.
ಈ ವಿಡಿಯೋ ನೋಡಿ ಕೆಲವರು ಖುಷಿನ ವ್ಯಕ್ತಪಡಿಸಿದ್ರೆ, ಇನ್ನು ಕೆಲವರು ಬೇರೆ ಥರನ ಹೇಳಿದರೆ. ಕಾಮೆಂಟ್ ಸೆಕ್ಷನಲ್ಲಿ ನೀವೇ ನೋಡಿ ಇದೇನು ಹೇಳಿದೆ ಅಂತ ಗೊತ್ತಾಗುತ್ತೆ. ಕನ್ನಡ ಭಾಷೆ ಬಂದರೂ ಬರಲ್ಲ ಅಥವಾ ಮಾತನಾಡೋಕೆ ಹಿಂಜರಿತಾರೆ ಅಂಥವ್ರು ಇವನ್ನ ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳಿದ್ದಾರೆ. ಕನ್ನಡ ಗೊತ್ತಿಲ್ಲ ಅನ್ನೋರಿಗೆ ಇದು ಅರ್ಪಣೆ ಮಾಡಬೇಕು ಅಂತ ಇನ್ನು ಕೆಲವರು ಕಾಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿದ್ದಾರೆ. ನನ್ನ ತಾಯಿ ಕನ್ನಡ, ನನ್ನ ಜಾತಿ ಧರ್ಮ ಕನ್ನಡ, ನನ್ನ ದೇಶ ಕನ್ನಡ, ನನ್ನ ಅಂತರಂಗದ ಭಾಷೆ ಕನ್ನಡ, ನನ್ನ ಉಸಿರು ಕನ್ನಡ, ನನ್ನ ಬದುಕು ಕನ್ನಡ. ನನಗೆಷ್ಟೇ ಭಾಷೆಗಳು ಗೊತ್ತಿದ್ರೂ ನಾನು ಎಲ್ಲರ ಜೊತೆ ಮಾತಾಡೋದು ಕನ್ನಡ. ವಿಶ್ವ ಲಿಪಿಗಳ ರಾಣಿ ಕನ್ನಡ. ಇವತ್ತು ನಾನು ಎಲ್ಲಿದ್ದೀನೋ ಅದಕ್ಕೆ ಕಾರಣ ಕನ್ನಡ. ಈ ದೇಹ ಮಣ್ಣಿಗಾದರೆ ಜೀವ ಕನ್ನಡಕ್ಕೆ. ರಾಜ್ಯಕ್ಕೆ ಬಂದಮೇಲೆ ಕನ್ನಡ ಕಲಿಬೇಕು, ಕನ್ನಡದಲ್ಲಿ ವ್ಯವಹರಿಸ್ಬೇಕು, ಇದೇ ನಮ್ಮ ಉದ್ದೇಶ. ಈ ವ್ಲಾಗ್ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. Love you all, bye bye.